ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಗೆಣಸಿನ ಉಪ್ಪಿಟ್ಟನ್ನು ಹೇಗೆ ಮಾಡೋದಂತ ನೋಡೋಣ. ಗೆಣಸು ಸ್ವೀಟ್ ಆಗಿರುತ್ತೆ ಖರೆ, ಉಪ್ಪಿಟ್ಟು ಬಹಳ ಚೆನ್ನಾಗಿರುತ್ತೆ. ಅದೇ ಬೆಳಗಿನ ತಿಂಡಿಗೆ ಒಳ್ಳೆಯದು. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ಏನು ಬೇಕಂತ ನೋಡೋಣ. ಮೊದಲಿಗೆ ಗೆಣಸನ್ನು ಮೇಲಿನ ಸೊಪ್ಪೆ ತೆಗೆದು ಗೆಣಸನ್ನು ಹೆರೆದಿಟ್ಕೊಂಡಿದ್ದೀನಿ. ಇದು ಒಂದು ಬಟ್ಲು. ಆಮೇಲೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಶೇಂಗಾ ಪುಡಿ ಮಾಡ್ಕೊಂಡಿದ್ದು. ಮೊದಲಿಗೆ ಬಾಳಿಗೆಯನ್ನು ಕಾಯಲು ಇಡಿ. ಅದರಲ್ಲಿ ಮೊದಲಿಗೆ ಎಣ್ಣೆ ಹಾಕಿ, 3ರಿಂದ 4 ಚಮಚದಷ್ಟು ಎಣ್ಣೆ. ಸ್ವಲ್ಪ ಮಟ್ಟಿಗೆ ಎಣ್ಣೆ ಹೆಚ್ಚಿಗೆ ಹತ್ತುತ್ತೆ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಬೇಕು. ಹಸಿಮೆಣಸಿನ್ಕಾಯಿ ಫ್ರೈ ಸ್ವಲ್ಪ ಮಟ್ಟಿಗೆ ಫ್ರೈ ಆದ ನಂತರ ಈರುಳ್ಳಿ ಈರುಳ್ಳಿ ಒಂದು ಸ್ವಲ್ಪ ಹೆಚ್ಚಿಗಿದ್ರೆ ಚೆನ್ನಾಗಿ ಇರುತ್ತೆ. ಈರುಳ್ಳಿ ಕಂದು ಬಣ್ಣದ ಬರುವವರೆಗೂ, ಈರುಳ್ಳಿ ಸ್ವಲ್ಪ ಮಟ್ಟಿಗೆ ಕಂದು ಬಣ್ಣ ಬರುವವರೆಗೂ ಫ್ರೈ ಮಾಡಿ. ಈರುಳ್ಳಿ ಫ್ರೈ ಆದ ನಂತರ ಸ್ವಲ್ಪ ಮಟ್ಟಿಗೆ ಅರಿಶಿನ, ಅದಕ್ಕೆ ಹೆರಚಿಕೊಂಡಿದ್ದ ಗೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು 2-3 ನಿಮಿಷದವರೆಗೆ ಸರಿಯಾಗಿ ಫ್ರೈ ಮಾಡಬೇಕಾಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಈ ಥರ ತಿರುತ್ತಾ ಇರಬೇಕು, ಇಲ್ಲದ್ರೆ ತಳ ಹಿಡಿಯುತ್ತೆ. ಒಂದು ಅರ್ಧ ಮಟ್ಟಿಗೆ ಫ್ರೈ ಆದ ನಂತರ ಸ್ವಲ್ಪ ಮಟ್ಟಿಗೆ ನೀರು ಚಿಮುಕಿಸ್ಬೋದು. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಮಟ್ಟಿಗೆ ಹಾಗೆ ಸ್ವಲ್ಪ ತೊಯ್ದಿರಬೇಕು ಅಷ್ಟೇ. ನೀರು ಹಾಕಿ ಈ ಥರ ಇದು ಸ್ವಲ್ಪ ಮಟ್ಟಿಗೆ ಬೇಯಲು ಟೈಮ್ ಹತ್ತುತ್ತೆ. ನೀರು ಹಾಕಿ ಕುದಿಸೋದಿರೋದಿಲ್ಲ, ಮತ್ತೆ ಬರೀ ಫ್ರೈ ಮಾಡೋದು ಅಷ್ಟೇ. ಇದನ್ನ ಸಣ್ಣ ಉರಿಯಲ್ಲಿ ಒಂದು 2 ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಬೇಯಲು ಇಡಿ. ಈ ನೋಡಿ ಫ್ರೆಂಡ್ಸ್, ನೀರಿನ ಅಂಶ ಎಲ್ಲ ಹೀರ್ಕೊಂಡಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಲಾಸ್ಟಿಗೆ ಶೇಂಗಾ ಪುಡಿ, ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿದ್ದು ಹಾಕೋಣ. ಈ ಥರ ಶೇಂಗಾ ಪುಡಿ ಹಾಕಿ ಸರಿಯಾಗಿ ತಿರುಗಾಡೋಣ. ತಿನ್ನಲು ಭಾಳ ರುಚಿಯಾಗಿರುತ್ತೆ. ಎಷ್ಟು ತಿಂದ್ರೂ ಹೊಟ್ಟೆನೇ ತುಂಬೋದಿಲ್ಲ, ಹಾಗೆ ತಿಂತಾ ಇರಬೇಕು ಅನಿಸುತ್ತೆ. ಈ ನೋಡಿ, ಈ ಥರ ಆಲ್ಮೋಸ್ಟ್ ಆಗಿದೆ. ಈಗ ನಾನು ಸ್ವಲ್ಪ ಮಟ್ಟಿಗೆ ಬೇಯ್ದು ಬರಬೇಕಷ್ಟೆ. ಈಗ ನೋಡಿ, ಗೆಣಸಿನ ಉಪ್ಪಿಟ್ಟು ತಿನ್ನಲು ಸಿದ್ಧ. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸರಿಯಾಗಿ ತಿರುವಾಡಿ ಸರ್ವ್ ಮಾಡೋಣ. ಗೆಣಸಿನ ಉಪ್ಪಿಟ್ಟು ತಿನ್ನಲು ಸಿದ್ಧ. ಚೆನ್ನಾಗಿದೆ. ಇದನ್ನು ತಿಂದು ಮನೆಯಲ್ಲಿ ಮಾಡಿ ತಿಂದು ನನಗೆ ನಿಮ್ಮ ಅನುಭವವನ್ನು ನಮ್ಮ ಚಾನಲ್ನಲ್ಲಿ ಶೇರ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ಅನ್ನಿ ಬೆಲ್ ಐಕಾನನ್ನು ಒತ್ತಿ. Bye friends.